Hello friends, welcome back to my YouTube channel. ಇವತ್ತು ನಾನು ಒಂದಷ್ಟು ಬ್ಲೌಸ್ಗಳನ್ನ ಸ್ಟಿಚಿಂಗ್ ಮಾಡಿದ್ದೀನಿ. ಅದನ್ನು ಇವತ್ತು ಕೊಡೋದಿತ್ತು, ಅದಕ್ಕೋಸ್ಕರ ವೀಡಿಯೋ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಯಾವ್ಯಾವ ಬ್ಲೌಸ್ಗೆ ಎಷ್ಟು ಅಮೌಂಟು ಅನ್ನೋದನ್ನು ಕೂಡ ಹೇಳ್ತೀನಿ. ಈ ಬ್ಲೌಸ್ ನೋಡಿ, ಬಾರ್ಡರ್ ಸ್ಯಾರಿ ಇದು. ನಾನು ಇದಕ್ಕೆ ಸ್ಟೋನ್ ಲೇಸ್ನ ಹಾಕಿದ್ದೀನಿ ಅಷ್ಟೇ. ಇನ್ನು ಫ್ರಂಟಲ್ಲಿ ಅದೇ ಲೇಸ್ನೇ ಹಾಕಿದ್ದೀನಿ ಅಷ್ಟೇ. ಸ್ಲೀವ್ಸಲ್ಲಿ ಯಾವುದೇ ಡಿಸೈನ್ ಮಾಡಿಲ್ಲ. ಇದಕ್ಕೆ ನಾನು 300ನ ತಗೋತಾ ಇದ್ದೀನಿ. ಇವಾಗ next blouse boat neck blouse. ಫ್ರಂಟಲ್ಲಿ boat neck ಮತ್ತು ಇದಕ್ಕೆ ಹುಕ್ಸ್ ಹಾಕಿಲ್ಲ, ಹಾಗೆಯೇ ಪ್ಲೈನ್ ಹೊಲ್ದಿರೋದು. ಹುಕ್ಸ್ ಸೈಡಲ್ಲಿ ಜಿಪ್ ಇದೆ, ಹುಕ್ಸ್ ಹಾಕಿಲ್ಲ. ಫ್ರಂಟಲ್ಲೂ ಕೂಡ ಬೋಟ್ ನೆಕ್ ಇದೆ. ಇದಕ್ಕೆ ನಾನು ಸ್ಲೀವ್ಸಲ್ಲಿ ನೆಟ್ಟೆಡ್ ಕ್ಲಾತ್, ಯಾಕಂದರೆ ಸ್ಯಾರಿ ಬಂದು ಬ್ಲ್ಯಾಕ್ ಕಲರ್ ಸ್ಯಾರಿ ಇದೆ, ಅದಕ್ಕೋಸ್ಕರ ನಾನು ಬ್ಲ್ಯಾಕ್ ಕಲರ್ದು ನೆಟ್ಟೆಡ್ನ ತಂದು ಸ್ಲೀವ್ಸ್ಗೆ ಮತ್ತು ಬ್ಯಾಕ್ ಎರಡೂ ಕಡೆ ಕೂಡ ಅಟ್ಯಾಚ್ ಮಾಡಿದ್ದೀನಿ. ನೋಡಿ, ತೋರಿಸ್ತೀನಿ ಯಾವ ರೀತಿ ಅಂತ. ಸ್ಲೀವ್ಸ್ ಹತ್ರ ಇಲ್ಲಿ ಈ ರೀತಿ ಸ್ಲೀವ್ಸ್ನ ಕಟಿಂಗ್ ಮಾಡಿ ಅದಕ್ಕೆ ನಾನು ನೆಟ್ಟೆಡ್ನ ಅಟ್ಯಾಚ್ ಮಾಡಿದ್ದೀನಿ. ಆ ಕಡೆ ಸ್ಲೀವ್ಸ್ ಮತ್ತು ಈ ಕಡೆ ಸ್ಲೀವ್ಸ್ ಎರಡೂ ಕೂಡ, ಮತ್ತು ಬ್ಯಾಕಲ್ಲೂ ಕೂಡ ರೌಂಡ್ ಶೇಪ್ನ ಕಟಿಂಗ್ ಮಾಡಿ ಅದಕ್ಕೂ ಕೂಡ ಸ್ಲೀವ್ಸ್ನ ಅಟ್ಯಾಚ್ ಮಾಡಿದ್ದೀನಿ. ಮತ್ತು ಸೈಡಲ್ಲಿ ಜಿಪ್ ಇದೆ, ಹಿಂದೆ ಹುಕ್ಸ್ ಇಲ್ಲ. ಇದು ಹಿಂದೆ ಹುಕ್ಸ್ ಹಾಕಿದ್ರೆ ನಾವು ಅಲ್ಲಿ ಅಟ್ಯಾಚ್ ಮಾಡಿದ್ದೀವಿ ಅಲ್ವಾ, ಅದು ಓಪನ್ ಆಗುತ್ತೆ. ಅದಕ್ಕೋಸ್ಕರ ಇದಕ್ಕೆ ನಾನು 350ನ ತಗೋತಾ ಇದ್ದೀನಿ. ಇವಾಗ ನೆಕ್ಸ್ಟ್ ಬ್ಲೌಸು ಇದು ಕೂಡ. ಇವಾಗ ನೆಕ್ಸ್ಟ್ ಬ್ಲೌಸ್ ನೋಡಿ. ನೆಕ್ಸ್ಟ್ ಬ್ಲೌಸು ಈ ರೀತಿ ನೆಟ್ಟೆಡ್ ಕ್ಲಾತ್, ಮೇಲ್ಗಡೆ ಹಾಕಿರೋಂಥ ನೆಟ್ಟೆಡ್ ಕ್ಲಾತ್ ನಾನೇ ಸಪ್ರೇಟ್ ತಂದು ಹಾಕಿರೋದು. ಇದು ಸ್ಯಾರಿಲೇ ಇತ್ತು ಬಾರ್ಡರ್, ಅದನ್ನು ಅಲ್ಲಿಗೆ ಸ್ಯಾರಿ ಬಾರ್ಡರ್ನ ಬೋಟ್ ನೆಕ್ಕೆ ಹಾಕಿದ್ದೀನಿ. ಇದು 1 ಮೀಟರ್ ಬಂದು 350 ಆಗುತ್ತೆ. ನಾನು ಹಾಫ್ ಮೀಟರ್ನ ತಂದು ಈ ರೀತಿ 3/4 ಸ್ಲೀವ್ಸ್ಗೆ ಹಾಕಿದ್ದೀನಿ. ಅದು ಇನ್ನೂ ಸ್ವಲ್ಪ ಉಳ್ಕೊಂಡಿತ್ತು, ಅದನ್ನೇ ಈ ರೀತಿ ಫ್ರಂಟ್ಗೆ ಕ್ಯಾಟ್ಲಾಗ್ ಸ್ಯಾರಿ ಬ್ಲೌಸ್ ಥರ ಕಾಣಿಸುತ್ತೆ ಅನ್ನೋ ರೀತಿ ಹಾಕಿದ್ದೀನಿ. ಇವಾಗ ಬ್ಯಾಕಲ್ಲಿ ರೌಂಡ್ ಶೇಪ್ ಕೊಟ್ಟು ಈ ರೀತಿ ಫ್ಲವರ್ ಹಾಕಿದ್ದೀನಿ. ಕೆಳಗಡೆ ಮಾಮೂಲಿ ನಾರ್ಮಲಾಗಿ 4 ಬಟನ್ಸ್ ಇದೆ ಅಷ್ಟೇ. ಇದಕ್ಕೆ ನಾನು ಬ್ಲೌಸ್ದು ಸ್ಲೀವ್ಸ್ಗೆ ಆಗಿರೋ ಬಟ್ಟೆನೂ ಇದಕ್ಕೆ ನಾನು 450ನ ತಗೋತಾ ಇದ್ದೀನಿ. ಇವಾಗ ನೆಕ್ಸ್ಟ್ ಬ್ಲೌಸ್ ಬಂದು ಈ ರೀತಿ ಸಿಂಪಲ್ ಸ್ಯಾರಿ ಬ್ಲೌಸ್ ಇದು. ಫ್ರಂಟಲ್ಲಿ ಈ ರೀತಿ ಶೇಪಲ್ಲಿ ಕಟಿಂಗ್ ಮಾಡಿದ್ದೀನಿ ಅಷ್ಟೇ. ಬ್ಯಾಕಲ್ಲೂ ಕೂಡ ಯಾವುದೇ ರೀತಿ ಡಿಸೈನ್ ಇಲ್ಲ, ಈ ರೀತಿ ರೌಂಡ್ ಶೇಪಲ್ಲಿ ಕಟಿಂಗ್ ಮಾಡಿದ್ದೀನಿ. ಬಟ್ ಸ್ಲೀವ್ಸ್ ಸ್ವಲ್ಪ ಡಿಸೈನ್ ಆಗಿರಲಿ ಅಂತ ಮೇಲ್ಗಡೆ ಮತ್ತು ಕೆಳಗಡೆ ಸ್ವಲ್ಪ ನೆರಿಗೆ ನೀಡಿದ್ದೀನಿ. ಇದು ಬಲೂನ್ ಸ್ಲೀವ್ಸ್ ಥರ ಹಾಕೊಂಡಾಗ ವೇರ್ ಮಾಡಿದಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಅದಕ್ಕೋಸ್ಕರ ಈ ರೀತಿ ಹಾಕಿದ್ದೀನಿ. ಇದಕ್ಕೆ ನಾನು 300ನ ತಗೋತಾ ಇದ್ದೀನಿ. ಇವಾಗ ನೆಕ್ಸ್ಟ್ ಬ್ಲೌಸು, ಈ ಬ್ಲೌಸು ಅಷ್ಟೇ ಫ್ರಂಟು ಮತ್ತು ಬ್ಯಾಕಲ್ಲಿ ಎರಡು ಸೈಡ್ ಬೋಟ್ ನೆಕ್ ಇಟ್ಟಿದ್ದೀನಿ. ಫ್ರಂಟಲ್ಲಿ ಪೈಪಿಂಗ್ನ ಕೊಟ್ಟಿದ್ದೀನಿ. ಪೈಪಿಂಗ್ ಕೊಟ್ಟು ಈ ರೀತಿ ಸ್ಲೀವ್ಸಲ್ಲಿ ಅದೇ ವರ್ಕ್ ಇತ್ತು. ಸ್ಲೀವ್ಸಲ್ಲಿ ನಾನು ಯಾವುದೇ ರೀತಿ ಡಿಸೈನ್ ಮಾಡಿಲ್ಲ, ಸ್ಲೀವ್ಸಲ್ಲಿ ವರ್ಕ್ ಇತ್ತು. ಸ್ಲೀವ್ಸ್ಗೆ ಹಾಕಿ ಇನ್ನೂ ಸ್ವಲ್ಪ ಬಟ್ಟೆ ಮಿಕ್ಕಿತ್ತು, ಅದನ್ನು ನಾನು ಬ್ಯಾಕ್ ಸೈಡಲ್ಲಿ ಈ ರೀತಿ ಡಿಸೈನ್ ಮಾಡಿದ್ದೀನಿ. ನೋಡಿ, ಇದಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಈ ರೀತಿ ಡಿಸೈನ್ ಮಾಡಿರೋದು. ಇದಕ್ಕೆ ಒಂದು ಹುಕ್ಸ್ ಕೂಡ ಹಾಕಿದ್ದೀನಿ, ಈ ರೀತಿ ಹುಕ್ಸು ಮತ್ತು ಕಾಜ, ಅದಕ್ಕೆ ಕಾಜಾನು ಕೂಡ ಮಾಡಿದ್ದೀನಿ. ಈ ರೀತಿ ಬೋಟ್ ನೆಕ್ನ ಸ್ಟಿಚ್ ಮಾಡಿ ಇದಕ್ಕೂ ಅಷ್ಟೇ ನಾನು 350ನ ತಗೊಂಡಿದ್ದೀನಿ.
ಇವಾಗ ನೆಕ್ಸ್ಟ್ ಬ್ಲೌಸು, ಇದು ಕೂಡ ಬಾರ್ಡರ್ ಸ್ಯಾರಿ ಬ್ಲೌಸ್. ಫ್ರಂಟಲ್ಲಿ ವಿ ಶೇಪಲ್ಲಿ ಕಟ್ ಮಾಡಿ ಅವ್ರದ್ದೇ ಇದರಲ್ಲಿ ಬ್ಲೌಸಲ್ಲಿ ಇರುತ್ತಲ್ಲ ಅದನ್ನೆಲ್ಲೇ ಲೇಸ್ ಥರ ಕೊಟ್ಟಿದ್ದೀನಿ. ಈ ರೀತಿ ಬಫ್ ಸ್ಲೀವ್ಸ್ನ ಹಾಕಿದ್ದೀನಿ. ಬಫ್ ಸ್ಲೀವ್ಸ್ನ ಹಾಕಿದ್ದೀನಿ. ಬ್ಯಾಕಲ್ಲಿ ಯಾವುದೇ ರೀತಿ ಡಿಸೈನ್ ಇಲ್ಲ. ಈ ರೀತಿ ಸ್ವಲ್ಪ ಡೀಪ್ ಇರಲಿ ಅಂತ ಹೇಳಿದರು, ಅದಕ್ಕೋಸ್ಕರ ಡೀಪ್ ನೆಕ್ನ ಇಟ್ಟು ಈ ರೀತಿ ಕಟಿಂಗ್ ಮಾಡಿದ್ದೀನಿ ನೋಡಿ. ಕಟಿಂಗ್ ಮತ್ತು ಅದಕ್ಕೆ ಸ್ಯಾರಿ ಮ್ಯಾಚಿಂಗ್ದು ಲೇಸ್ ಕೊಟ್ಟಿದ್ದೀನಿ ಅಷ್ಟೇ, ಯಾವುದೇ ರೀತಿ ಡಿಸೈನ್ ಮಾಡಿಲ್ಲ. ಇದಕ್ಕೂ ಕೂಡ ಅಷ್ಟೇ ನಾನು 350ನೇ ತಗೋತಾ ಇದ್ದೀನಿ. ನೆಕ್ಸ್ಟ್ ಬ್ಲೌಸ್ ಇದು ಗ್ರೀನ್ ಕಲರ್ದೇ ಸ್ಯಾರಿ, ಅದಕ್ಕೆ ಬ್ಲ್ಯಾಕ್ ಕಲರಲ್ಲಿ ಬಾರ್ಡರ್ ಬಂದಿದೆ. ಅದಕ್ಕೋಸ್ಕರ ನಾನು ಬ್ಲ್ಯಾಕ್ ಕಲರಲ್ಲೇ ಈ ರೀತಿ ಪೈಪಿಂಗ್ ಕೊಟ್ಟು ಬ್ಲ್ಯಾಕ್ ಕಲರ್ದು ನೆಟ್ಟೆಡ್ ಕ್ಲಾತ್ನ ತಂದು ಅಟ್ಯಾಚ್ ಮಾಡಿದ್ದೀನಿ 3/4 ಸ್ಲೀವ್ಸ್ಗೆ. ನೀವು ಕಡಿಮೆ ದುಡ್ಡೊಂದು ಸಿಂಪಲ್ ಸೀರೆ ಆದರೂ ನೀವು ಈ ರೀತಿ ಅಟ್ಯಾಚ್ ಮಾಡಿ ಸ್ಟಿಚಿಂಗ್ ಮಾಡೋದ್ರಿಂದ ಗ್ರ್ಯಾಂಡ್ ಲುಕ್ ಬರುತ್ತೆ ಸ್ಯಾರಿಗೆ. ಅದಕ್ಕೋಸ್ಕರ ಇದಕ್ಕೂ ಎಕ್ಸ್ಟ್ರಾ ಬಟ್ಟೆ ಹಾಕಿರೋದು ಸೇರಿಸಿ ನಾನು 300ನ ತಗೊಂಡಿದ್ದೀನಿ. ಇವಾಗ ಇದೂ ಅಷ್ಟೇ ಫ್ರಂಟು ಮತ್ತು ಬ್ಯಾಕಲ್ಲಿ ಎರಡು ಸೈಡು ಬೋಟ್ ನೆಕ್ ಇದೆ. ಇದು ಸ್ಯಾರಿದೇ ಬ್ಲೌಸ್, ಇದಕ್ಕೆ ಯಾವುದೇ ಡಿಸೈನ್ ಮಾಡಿಲ್ಲ, ಬೋಟ್ ನೆಕ್ ಇಟ್ಟಿದ್ದೀನಿ ಅಷ್ಟೇ. ಬ್ಯಾಕಲ್ಲಿ ಕೂಡ ಅಷ್ಟೇ ವಿ ಶೇಪಲ್ಲಿ ಕಟಿಂಗ್ ಮಾಡಿ ಈ ರೀತಿ ವಿ ಶೇಪಲ್ಲಿ ಕಟಿಂಗ್ ಮಾಡಿದ್ದೀನಿ. ಸ್ವಲ್ಪ ಕರ್ವ್ ಥರ ಇರಲಿ, ಸ್ವಲ್ಪ ಡಿಸೈನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ಕೆಳಗಡೆ ಕರ್ವ್ ಕೊಟ್ಟಿದ್ದೀನಿ ಮತ್ತು ದಾರ ಹಾಕಿದ್ದೀನಿ. ಇದಕ್ಕೆ ನಾನು 300ನ ತಗೊಂಡಿದ್ದೀನಿ. ನೆಕ್ಸ್ಟ್ ಇದು ಬ್ಲ್ಯಾಕ್ ಕಲರ್ದೇ ಸ್ಯಾರಿ ಬ್ಲೌಸ್. ಬ್ಲ್ಯಾಕ್ ಕಲರ್ದೇ ಸ್ಯಾರಿ ಬ್ಲೌಸ್ಗೆ ಫ್ರಂಟಲ್ಲಿ ಯಾವುದೇ ರೀತಿ ಡಿಸೈನ್ ಮಾಡಿಲ್ಲ, ಒಂದು ಲೇಸ್ನ ಕೊಟ್ಟಿದ್ದೀನಿ ಅಷ್ಟೇ. ಬ್ಯಾಕಲ್ಲಿ ಈ ರೀತಿ ಡಿಸೈನ್ ಮಾಡಿದ್ದೀನಿ. ಮತ್ತು ಸ್ಲೀವ್ಸ್ಗೆ ಸ್ಯಾರಿದೇ ಕಟ್ ಮಾಡಿಕೊಂಡು ಅದಕ್ಕೆ ಲೈನಿಂಗ್ ಹಾಕಿಲ್ಲ, ಲೈನಿಂಗ್ ಅಟ್ಯಾಚ್ ಮಾಡ್ದೇ ಸ್ಯಾರಿದೇ 3/4 ಸ್ಲೀವ್ಸ್ನ ಹಾಕಿದ್ದೀನಿ. ಇದು ನಾನಿಲ್ಲಿ ಡಿಸೈನ್ ಹಾಕಿರೋದು ಎಕ್ಸ್ಟ್ರಾ ಗೋಲ್ಡ್ ಕಲರ್ ಬಟ್ಟೆಯಲ್ಲಿ ಡಿಸೈನ್ ಹಾಕಿದ್ದೀನಿ, ಯಾಕಂದರೆ ಈ ರೀತಿ ಬಾರ್ಡರ್ಗೆ ಗೋಲ್ಡ್ ಕಲರ್ ಬಂದಿದೆ ಅದಕ್ಕೋಸ್ಕರ. ಇದಕ್ಕೂ ಕೂಡ ಅಷ್ಟೇ ನಾನು 350ನ ತಗೊಂಡಿದ್ದೀನಿ. ನೆಕ್ಸ್ಟ್ ಬ್ಲೌಸ್ ಬಂದು ಈ ರೀತಿ ಕ್ಯಾಟ್ಲಾಕಲ್ಲಿ ಡಿಸೈನ್ ಬರುತ್ತಲ್ಲ ಅದು ನೋಡಿ ತೋರಿಸ್ತೀನಿ. ಈ ರೀತಿ ಡಿಸೈನ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಎಂಬ್ರಾಯ್ಡ್ರಿ ಮಾಡಿಸಿರೋ ಥರನೇ ಕಾಣಿಸ್ತಾ ಇದೆ ಇದು, ಬಟ್ ಸ್ಟಿಚ್ ಮಾಡಿರೋದು. ಇದು ಯಾವುದೇ ರೀತಿ ಹೋಗೋದಿಲ್ಲ ನಾವು ವಾಶ್ ಮಾಡಿದಾಗಲೂ ಕೂಡ. ಇದಕ್ಕೂ ಅಷ್ಟೇ ಸ್ಯಾರಿದೇ ಕಟ್ ಮಾಡಿಕೊಂಡು ಈ ರೀತಿ ಕಟಿಂಗ್ ಮಾಡಿ ಹಾಕಿದ್ದೀನಿ. ಇದಕ್ಕೂ ಕೂಡ ಅಷ್ಟೇ ನಾನು 350ನೇ ತಗೊಂಡಿದ್ದೀನಿ.
ಇವಾಗ ನೆಕ್ಸ್ಟ್ ಬ್ಲೌಸು ಇದು ರೆಡ್ ಕಲರ್ ಸ್ಯಾರಿ, ಅದಕ್ಕೆ ರೆಡ್ ಕಲರ್ದ್ರಲ್ಲಿ ಈ ರೀತಿ ಡಿಸೈನ್ ಮಾಡಿದ್ದೀನಿ. ಡಿಸೈನ್ ಮಾಡಿ ಲೇಸ್ ಕೊಟ್ಟು ಅದಕ್ಕೂ ಕೂಡ ಅಷ್ಟೇ ಬ್ಲ್ಯಾಕ್ ಕಲರ್ದು ನೆಟ್ಟೆಡ್ನ ತಂದು ಹಾಕಿದ್ದೀನಿ. ನಾನೇ ತಂದು ಇದನ್ನು ಹಾಕಿರೋದು. ಇದಕ್ಕೂ ಕೂಡ ಅಷ್ಟೇ ನಾನು 400ನ ತೊಗೊಂಡಿದ್ದೀನಿ. ಯಾಕಂದರೆ ನೆಟ್ಟೆಡ್ ಕ್ಲಾತ್ ಸ್ವಲ್ಪ ಕಾಸ್ಟ್ಲಿ ಇದೆ, ಅದಕ್ಕೋಸ್ಕರ 400ನ ತೊಗೊಂಡಿದ್ದೀನಿ. ಇದು ಸಾಫ್ಟ್ ಸಿಲ್ಕ್ ಸ್ಯಾರಿದು ಬ್ಲೌಸು. ಇದಕ್ಕೆ ರೌಂಡ್ ಡೀಪಾಗಿ ರೌಂಡ್ ನೆಕ್ ಇಡೋಕೆ ಹೇಳಿದರು ಅಷ್ಟೇ, ಅದಕ್ಕೋಸ್ಕರ ಡೀಪಾಗಿ ರೌಂಡ್ ನೆಕ್ ಇಟ್ಟು ಹಾಫ್ ಸ್ಲೀವ್ಸ್ಗೆ ಸ್ಮಾಲಾಗಿ ಬಫ್ ಕೊಟ್ಟಿದ್ದೀನಿ. ಹಾಫ್ ಸ್ಲೀವ್ಸ್ ಇದು, ಫುಲ್ ಇಲ್ಲ, ಸ್ಮಾಲ್ ಬಫ್ ಕೊಟ್ಟಿದ್ದೀನಿ ಅದಕ್ಕೋಸ್ಕರ. ಇದಕ್ಕೂ ಅಷ್ಟೇ 350 ರುಪೀಸ್ನ ತಗೊಂಡಿದ್ದೀನಿ. ಫ್ರಂಟಲ್ಲಿ ಯಾವುದೇ ರೀತಿ ಡಿಸೈನ್ ಮಾಡಿಲ್ಲ, ಅದೇ ಲೇಸ್ನೇ ಹಾಕಿದ್ದೀನಿ ಅಷ್ಟೇ. ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ. Thank you.